ನನ್ನ ಹೆಸರು ನಾಗರಾಜಪ್ಪ ಟಿ, ಜಂಟಿ ಆಯುಕ್ತರು, IML, ಅಬಕಾರಿ ಇಲಾಖೆ, ಕೇಂದ್ರ ಕಚೇರಿ, ಬೆಂಗಳೂರು. Renewal of discontinued licence, discontinued ಲೈಸೆನ್ಸ್ನ revive ಮಾಡ್ತಕ್ಕಂಥದ್ದು, ಪುನರುಜ್ಜೀವನ ಮಾಡ್ತಕ್ಕಂಥದ್ದು, ಆ ಥರ ಸೇವೆಗಳನ್ನು, ಸ್ಥಗಿತಗೊಂಡ ಸನ್ನದ್ಧಗಳನ್ನು ನವೀಕರಿಸಿ ಕೊಡ್ತಕ್ಕಂಥದ್ದು ಮೂರನೇ ಸೇವೆಯನ್ನು ಕೊಡ್ತಾ ಇದ್ದೀವಿ. ಇನ್ನು ನಾಲ್ಕನೇ ಸೇವೆ, ಅಬಕಾರಿ ನಿಯಮಗಳು 1967 ನಿಯಮ 5ರ ಆಕ್ಷೇಪಣೆಗೆ ವಿನಾಯಿತಿ, ರಿಲ್ಯಾಕ್ಸೇಷನ್. ನಮ್ಮ ಅಬಕಾರಿ ಆಯುಕ್ತರಿಗೆ ಸರ್ಕಾರ ಒಂದು ವಿಶೇಷವಾದ ಒಂದು ಅಧಿಕಾರವನ್ನು ನೀಡಿದೆ. ಆಕ್ಷೇಪಣಾ ಸ್ಥಳದಲ್ಲಿ ಸನ್ನದು ನಡೀತಾ ಇದ್ರೆ, 100 ಮೀಟರ್ ಒಳಗಡೆ ಯಾವುದಾದ್ರೂ ಆಕ್ಷೇಪಣಾ ಸ್ಥಳಗಳಿದ್ರೆ ಅದಕ್ಕೆ ವಿನಾಯಿತಿ ಕೊಡ್ತಕ್ಕಂಥ ಅಧಿಕಾರ ಅಬಕಾರಿ ಆಯುಕ್ತರಿಗೆ ಪ್ರದತ್ತವಾಗಿದೆ. ಅಂತ ಅಧಿಕಾರವನ್ನ ಚಲಾವಣೆ ಮಾಡ್ತೀವಿ. ಅಂತ ಸೇವೆ ಬೇಕು ಅಂತ ಹೇಳಿದ್ರೆ ಆ ಸೇವೆಯನ್ನು ಕೊಡ್ತೀವಿ. ಐದನೇದು ವಿಶೇಷ ಸಾಂದರ್ಭಿಕ ಸನ್ನದುಗಳ ಮಂಜೂರಾತಿ. ಸಾರ್ವಜನಿಕ ಸಮಾರಂಭಗಳು, ಧಾರ್ಮಿಕ ಸಮಾರಂಭಗಳು, ಮನರಂಜನಾ ಸಮಾರಂಭಗಳು, ವಾಣಿಜ್ಯ ಸಮಾರಂಭಗಳು ನಡೀತವೆ. ಅಂತ ಸಮಾರಂಭಗಳಿಗೆ ಕೆಲವು ವ್ಯಕ್ತಿಗಳು, ಸಾರ್ವಜನಿಕರು ನಮಗೆ ವಿಶೇಷ ಸಾಂದರ್ಭಿಕ ಸನ್ನದು ಬೇಕು, ವಿಶೇಷ ಸನ್ನದು ಬೇಕು, ಒಂದು ದಿವಸದ ಮಟ್ಟಿಗೆ, 2 ದಿವಸದ ಮಟ್ಟಿಗೆ ನಮಗೆ ಕೊಡಿ ಅಂತೇಳಿ ಸಕಾಲ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದಾಗ ಆ ರೀತಿ ಸಾರ್ವಜನಿಕರಿಗೆ ನಾವು ಸನ್ನದನ್ನ, ವಿಶೇಷ ಸಾಂದರ್ಭಿಕ ಸನ್ನದುಗಳನ್ನ ಒಂದು ದಿವಸದ ಮಟ್ಟಿಗೆ ಮಂಜೂರು ಮಾಡಿ ಕೊಡ್ತೀವಿ. ಅದನ್ನು ಕೂಡ ನಮ್ಮ ಇಲಾಖೆಯಲ್ಲಿ ಸಕಾಲ ಸೇವೆ ಅಡಿಯಲ್ಲಿ ಅದು ತಂದಿದ್ದೀವಿ. ಆ ತರ ಸೇವೆಯನ್ನು ಕೊಡ್ತೀವಿ. ಇನ್ನು ಆರನೇದು ಕರ್ನಾಟಕ ಅಬಕಾರಿ ದೇಶಿ ಮತ್ತು ವಿದೇಶಿ ಮದ್ಯ ಮಾರಾಟ 68 ನಿಯಮ 3 ಮತ್ತು 5ರ ಸನ್ನದುಗಳ ನವೀಕರಣ, ರಿನ್ಯೂವಲ್ ಮಾಡ್ತಕ್ಕಂಥದ್ದು ನಮ್ಮ ಲೈಸೆನ್ಸ್ಗಳನ್ನ. ಅದನ್ನು ಕೂಡ ಈಗ ನಾವು ವರ್ಷನ್ 1 ಅಂತ ಹೇಳಿ ಕಳೆದ ವರ್ಷ ನಾವು ಹಿಂದೆ ಕೊಡ್ತಾ ಇದ್ವಿ. ಕಳೆದ ವರ್ಷ ವರ್ಷನ್ 2 ಅಡಿನಲ್ಲಿ ನಮ್ಮ ವಿಶೇಷ ತಂತ್ರಜ್ಞಾನದ ಮೂಲಕ ಆನ್ಲೈನ್ ಸೇವೆಯನ್ನ ಮಾಡ್ತಾ ಇದ್ದೀವಿ. ಇವಾಗ ಸನ್ನದುಗಳ ನವೀಕರಣ 2 ವರ್ಷ ಆಯ್ತು, ಸಕ್ಸಸ್ಫುಲ್ ಆಗಿ ಎರಡನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀವಿ. ಇದು ಏನಪ್ಪಾ ಅಂತ ಹೇಳಿದ್ರೆ, ಸಕಾಲ ಸೇವೆಯಲ್ಲಿ ಸನ್ನದುದಾರರು ಸನ್ನದು ನವೀಕರಣಕ್ಕೆ ಅರ್ಜಿಯನ್ನ ಕೊಡ್ತಾರೆ. ಇದ್ರ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಫೇಸ್ಲೆಸ್ ಸರ್ವಿಸ್. ಅಂದ್ರೆ ಸಾರ್ವಜನಿಕರು ಅಥವಾ ಸನ್ನದುದಾರರು ನಮ್ಮ ಕಚೇರಿಗೆ ಯಾವುದೇ ಪತ್ರವನ್ನ ಹಿಡ್ಕೊಂಡು ನಮ್ಮ ಕಚೇರಿಗೆ ಬರೋ ಅಗತ್ಯ ಇಲ್ಲ, ಬರಬಾರ್ದು ಅಂತೇಳಿ ನಮ್ಮ ಸರ್ಕಾರದ ಧ್ಯೇಯೋದ್ದೇಶ. ಅಂದ್ರೆ ಸಾರ್ವಜನಿಕರ ಮನೆ ಬಾಗಿಲಿಗೆ ನಾವು ಸೇವೆ ಕೊಡ್ತಕ್ಕಂಥದ್ದು. ಈಗ 13,910 ಸನ್ನದುಗಳ ಪೈಕಿ ಹೆಚ್ಚು ಕಡಿಮೆ 13,800 ಸನ್ನದುಗಳನ್ನು ಈಗಾಗಲೇ ನಾವು ಈ 2025-26ನೇ ಸಾಲಿನಲ್ಲಿ ಆನ್ಲೈನ್ ಮೂಲಕ ವರ್ಷನ್ 2 ಅಡಿನಲ್ಲಿ ಅಷ್ಟು ಸನ್ನದುಗಳನ್ನು ನವೀಕರಿಸಿ ಸನ್ನದುದಾರರ ಮನೆ ಬಾಗಿಲಿಗೆ ಸನ್ನದು ಪತ್ರವನ್ನು ಈಗಾಗಲೇ ಕೊಟ್ಟಿದ್ದೀವಿ. ಎಲ್ಲ ಸನ್ನದುದಾರರು ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಬಹಳ ಕೃತಜ್ಞತೆಯಿಂದ ಸ್ಮರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ಸರ್ವಿಸ್ ಕೊಟ್ಟಿದ್ದೀರಾ ಅಂತೇಳಿ ಬಹಳಷ್ಟು ಜನ ಸನ್ನದುದಾರರು ಶ್ಲಾಘನೆಯನ್ನ ಈಗಾಗಲೇ ವ್ಯಕ್ತಪಡಿಸಿ ಫೋನ್ ಮೂಲಕ ನಮ್ಗೆ ಹೇಳ್ತಾ ಇದ್ದಾರೆ. ಏಳನೇ ಸೇವೆ, ನಮ್ಮ ಏನು ಲೈಸೆನ್ಸ್ಗಳು ನಡೀತಾ ಇರ್ತವೆ, ಅದು ಯಾವ ಥರದ ಲೈಸೆನ್ಸ್ಗಳಾಗಿರ್ಬೋದು, ಅಂಥ ಸನ್ನದುಗಳನ್ನು ನಾವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅವರು ರೂಲ್ 23 ಅಡಿನಲ್ಲಿ ನಮಗೆ ಶಿಫ್ಟಿಂಗ್ ಮಾಡಿಕೊಡಿ, ಸ್ಥಳಾಂತರ ಮಾಡಿಕೊಡಿ ಅಂತೇಳಿ ಸಕಾಲದ ಅಡಿಯಲ್ಲಿ ಅರ್ಜಿ ಕೊಟ್ಟಾಗ ನಾವು ಆ ಥರ ಸನ್ನದುಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಕೊಡ್ತೇವೆ. ಅದು ಕೂಡ ಸೇವೆಯನ್ನ ನಾವು ಸಕಾಲ ನಡಿನಲ್ಲಿ ಕೊಡ್ತಾ ಇದ್ದೇವೆ. ಮತ್ತೆ ಎಂಟನೇ ಸೇವೆ ಟೈಲರ್ಸ್ಗೆ ಬ್ಲೂ ಪ್ರಿಂಟ್ ಆಲ್ಟ್ರೇಷನ್ ಮತ್ತೆ ಬ್ಲೂ ಪ್ರಿಂಟ್ ಅಪ್ರೂವ್. ಏನವರು ನೀಲಿ ನಕಾಶೆ ಏನಿರ್ತದೆ, ನೀಲಿ ನಕಾಶೆಯಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಅವರ ಭೌಗೋಳಿಕ ಸನ್ನದು ಭೌಗೋಳಿಕ ಲಕ್ಷಣಕ್ಕೂ ಮತ್ತು ನೀಲಿ ನಕ್ಷೆಯಲ್ಲಿ ವ್ಯತ್ಯಾಸ ಇದ್ರೆ ಆ ವ್ಯತ್ಯಾಸವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅವರು ಸಕಾಲ ಅಡಿಯಲ್ಲಿ ನಮಗೆ ಅರ್ಜಿ ಕೊಟ್ಟರೆ, ಅರ್ಜಿಯನ್ನು ಗೊತ್ತುಪಡಿಸಿದ ಅಧಿಕಾರಿ ಸ್ವೀಕರಿಸಿಕೊಂಡು ಆ ಯಾರು ಆ ಸೇವೆ ಕೊಡಬೇಕು ಅಂತ ಇರ್ತದೆ, 20 ದಿವಸದೊಳಗಾಗಿ ಅಂತ ನೀಲಿ ನಕ್ಷೆಯನ್ನು ಅನುಮೋದನೆ ಮಾಡ್ತಕ್ಕಂಥ ಸೇವೆಯನ್ನು ಕೂಡ ನಾವು ಎಂಟನೇ ಸೇವೆ ಕೊಡ್ತಾ ಇದ್ದೀವಿ. ಇಷ್ಟು ರಿಟೈಲರ್ಸ್ ಸಂಬಂಧಪಟ್ಟಂತ 8 ಸೇವೆಗಳು, ಡಿಸ್ಟಿಲರಿ ಸಂಬಂಧಪಟ್ಟಂತ 22 ಸೇವೆಗಳು. ಇನ್ನ ಕಾಕಂಬಿ ಅಂದ್ರೆ ಮೊಲಾಸಿಸ್, ನಾವು ಮೊಲಾಸಿಸ್ ಇಂದ ಮದ್ಯಸಾರವನ್ನ ಉತ್ಪಾದನೆ ಮಾಡ್ತೀವಿ. ಮದ್ಯಸಾರದಿಂದ ಬ್ಲೆಂಡ್ ತಯಾರಿಸಿ ಸಾರ್ವಜನಿಕರ ಮದ್ಯಪಾನ ಸೇವನೆಗೆ ಅದನ್ನ ನಾವು ಮೊಲಾಸಿಸ್ನ ಯೂಸ್ ಮಾಡ್ತೀವಿ. ಎರಡನೇದು ಮೊಲಾಸಿಸ್ನಿಂದ ಅನಿಮಲ್ ಫೀಡರ್ ಕಂಪನಿಗಳು ಅಂದ್ರೆ ಪಶು ಆಹಾರ ಉತ್ಪಾದನಾ ಘಟಕಗಳಿಗೂ ಕೂಡ ನಾವು ಹೆಚ್ಚಾಗಿ ಮೊಲಾಸಿಸ್ನ ಬಳಸ್ತೀವಿ. ಸಕ್ಕರೆ ಕಾರ್ಖಾನೆಗಳಿಂದ ವಿಶೇಷವಾಗಿ ತಯಾರಿಸಿರ್ತಕ್ಕಂಥ ಈ ಮೊಲಾಸಿಸ್ ಅನ್ನ ನಾವು ಲಿಕ್ಕರ್ ತಯಾರಿಕೆಗೆ ಮತ್ತು ಪಶು ಆಹಾರ ತಯಾರಿಕೆಗೆ ಬಳಸ್ತಕ್ಕಂಥ ತಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಕಾಕಂಬಿ ವಿಭಾಗದಲ್ಲಿ ಮೊದಲ ಸೇವೆ ಕಾಕಂಬಿ ಸನ್ನದು ಮಂಜೂರಾತಿ, ಅಂದ್ರೆ ಅದೇನು ಗ್ರ್ಯಾಂಟ್ ಆಫ್ ಮೊಲಾಸಿಸ್ ಲೈಸೆನ್ಸ್ ಅದನ್ನು ಕೊಡ್ತೀವಿ. ಎರಡನೇ ಸೇವೆ ಕಾಕಂಬಿ ಸನ್ನದು ನವೀಕರಣ, ಪ್ರತಿ ವರ್ಷ ನಾವು ಅವ್ರಿಗೆ ಮೊಲಾಸಿಸ್ ಯೂನಿಟ್ಗಳನ್ನ ರಿನ್ಯೂವಲ್ ಮಾಡಿ ಕೊಡ್ತೇವೆ. ಮೂರನೇ ಸೇವೆ ರಾಜ್ಯದೊಳಗಡೆ ಕಾಕಂಬಿ ಎತ್ತುವಳಿ ಮಾಡಲು ನಿರಾಕ್ಷೇಪಣಾ ಪತ್ರ, ಅಂದ್ರೆ ವಿತಿನ್ ಸ್ಟೇಟ್ ಆ ಮೊಲಾಸಿಸ್ನ ಒಂದು ಶುಗರ್ ಫ್ಯಾಕ್ಟರಿಯಿಂದ ಇನ್ನೊಂದು ಮದ್ಯಸಾರ ತಯಾರಿಕೆಗೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೂ ಕೂಡ ನಾವು NOC ಕೊಡ್ತೀವಿ. ಮತ್ತೆ ಪಶು ಉತ್ಪಾದನಾ ಆಹಾರ ತಯಾರಿಕೆಗೂ ಕೂಡ ನಾವು NOC ಕೊಡ್ತೀವಿ. ನಾಲ್ಕನೇ ಸೇವೆ ಅಂತರ ರಾಜ್ಯದೊಳಗೆ ಕಾಕಂಬ ಎತ್ತುವಳಿ ಮಾಡಲು ನಿರಾಕ್ಷೇಪಣಾ ಪ್ರಮಾಣ ಪತ್ರ, ಅಂದ್ರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಕಾಕಂಬಿನ ಸರಬರಾಜು ಮಾಡಲಿಕ್ಕೆ, ಕಾಕಂಬಿನ ಎತ್ತುವಳಿ ಮಾಡಲಿಕ್ಕೆ NOC ಅನ್ನು ಕೊಡ್ತೇವೆ. ಇನ್ನು ಐದನೇ ಪತ್ರ ಕಾಕಂಬ ಎತ್ತುವಳಿ ಮಾಡಲು ನಿರಾಕ್ಷೇಪಣಾ ಪತ್ರ ನೀಡುವ ಬಗ್ಗೆ, ಅಂದ್ರೆ ಕಾಕಂಬಿನ ರಫ್ತು ಮಾಡಲಿಕ್ಕೆ ನೋ ಅಬ್ಜೆಕ್ಷನ್ ಲೆಟರ್ ಕೂಡ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ನಾವು ನಮ್ಮ ರಾಜ್ಯದಲ್ಲಿ ತಯಾರಾಗ್ತಕ್ಕಂಥ ಮೊಲಾಸಸ್ನ ಹೊರ ರಾಜ್ಯಗಳಿಗೂ ಮಾಡ್ತಾ ಇದೀವಿ, ವಿದೇಶಗಳಿಗೂ ಕೂಡ ನಾವು ರಫ್ತು ಮಾಡ್ತಾ ಇದೀವಿ ನಮ್ಮ ರಾಜ್ಯದಿಂದ. ಇದಕ್ಕೆ ನಾವು NOC ಕೊಡ್ತೇವೆ. ಇನ್ನು ಆರನೇದು ಕಾಕಂಬಿ ಟ್ಯಾಂಕರ್ ಅಳವಡಿಕೆ ಕುರಿತು, ಅಂದ್ರೆ ಮೊಲಾಸಿಸ್ ಟ್ಯಾಂಕ್ ಶುಗರ್ ಫ್ಯಾಕ್ಟರಿ ಇರ್ಬೋದು ಮತ್ತೆ ಪ್ರೈಮರಿ ಡಿಸ್ಟಿಲರಿ ಇರ್ಬೋದು, ಅದನ್ನ ಇನ್ಸ್ಟಾಲ್ ಮಾಡಲಿಕ್ಕೆ ನಾವು ಒಂದು ಅನುಮತಿಯನ್ನು ಕೊಡ್ತಕ್ಕಂಥದ್ದು. ಇಷ್ಟು 6 ಸೇವೆಗಳು ಮೊಲಾಸಿಸ್ ಸಂಬಂಧಪಟ್ಟಂತ ಅದರಡಿಯಲ್ಲಿ ಬರ್ತಕ್ಕಂಥ ಸೇವೆಗಳು. ಇನ್ನು ನೆಕ್ಸ್ಟ್ ವಿಭಾಗ ನಾರ್ಕೋಟಿಕ್ಸ್, ಏನು NDPS 1985ರ ನಿಯಮ 29ರ ಪ್ರಕಾರ ಅವರು ನಿಯಮಗಳನ್ವಯ ಅರ್ಹತೆ ಹೊಂದಲಿಕ್ಕೆ ಮತ್ತು ಸಾಗಾಣಿಕೆ ಮಾಡಿಕೊಳ್ಳಿಕ್ಕೆ ನಾವು ಅಧಿಕಾರ ನೀಡ್ತಕ್ಕಂಥದ್ದಕ್ಕೂ ಆ ಸೇವೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಎರಡನೇದು NDPS ನಿಯಮಾವಳಿ 85ರ ನಿಯಮ 31/1 ಪ್ರಕಾರ ND4, ND5 licence grant ಮತ್ತು ರಿನ್ಯೂವಲ್. ಈ ಉದಾಹರಣೆಗೆ ಆಸ್ಪತ್ರೆಗಳಲ್ಲಿ ನೋವು ನಿವಾರಕ ಮಾತ್ರೆಗಳು, ನೋವು ನಿವಾರಕ ಇಂಜೆಕ್ಷನ್ಗಳನ್ನ ಅವ್ರು ಹೊಂದಲಿಕ್ಕೆ ನಾವು ND5 licence ಕೊಡ್ತೀವಿ. ದೊಡ್ಡ ದೊಡ್ಡ ಹಾಸ್ಪಿಟ್ಲು, ಕೆಮಿಸ್ಟು ಅವರಿಗೆಲ್ಲ ಇದು ಮಾಡಲಿಕ್ಕೆ ಆ ಥರದ ಸೇವೆನೂ ಕೂಡ ನಾವು ನಮ್ಮ ಇಲಾಖೆಯ ವತಿಯಿಂದ ಕೊಡ್ತಾ ಇದ್ದೀವಿ. ಇನ್ನು ಮೂರನೇ ಸೇವೆ NDPS Karnataka ನಿಯಮಾವಳಿ 85ರ ನಿಯಮ 31ರ ಪ್ರಕಾರ ರಿನ್ಯೂವಲ್ ಮಾಡ್ತಕ್ಕಂಥದ್ದು ಆ ಲೈಸೆನ್ಸ್ಗಳನ್ನ ಪ್ರತಿ ವರ್ಷ ಗ್ರ್ಯಾಂಟು ಮತ್ತು ಲೈಸೆನ್ಸು. ಒಟ್ಟಾರೆ ಇಷ್ಟು ಸೇವೆಗಳನ್ನು ನಾವು ನಮ್ಮ ಅಬಕಾರಿ ಇಲಾಖೆಯ ವತಿಯಿಂದ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಈ ಸೇವೆಗಳು ಮದ್ಯ ಉತ್ಪಾದಕರಿರ್ಬೋದು, ಮದ್ಯ ಮಾರಾಟಗಾರರಿರ್ಬೋದು, ಸಾರ್ವಜನಿಕರಿಗಿರ್ಬೋದು, ಮತ್ತು NDPS ಸಂಬಂಧಪಟ್ಟಂತೆ ಮತ್ತು ಕಾಕಂಬಿಯಿಂದ ತಯಾರಾಗ್ತಕ್ಕಂಥ ಮದ್ಯಸಾರನ್ನು ಹೊಂದಲಿಕ್ಕೆ, ಮಾರಾಟ ಮಾಡಲಿಕ್ಕೆ, ಸಾಗಾಣಿಕೆ ಮಾಡಲಿಕ್ಕೆ ಸ್ಥೂಲವಾಗಿ ಇಷ್ಟು ಸೇವೆಗಳನ್ನು ನಮ್ಮ ಅಬಕಾರಿ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಅದಕ್ಕೆ ಸಮಯನೂ ಕೂಡ ನಿಗದಿ ಮಾಡಿದ್ದೀವಿ. ಏನು ಸಕಾಲ ಅಧಿನಿಯಮದಲ್ಲಿ ಸರ್ಕಾರ ಏನು ನಿಗದಿ ಮಾಡಿದೆ, ಅಷ್ಟೇ ದಿನಗಳನ್ನು ನಮ್ಮ ಸೇವೆಗಳಿಗೆ ನಿಗದಿ ಮಾಡಿ ಕ್ಲುಪ್ತ ಅವಧಿಯಲ್ಲಿ ಸಾರ್ವಜನಿಕರಿಗೆ ಆ ಸೇವೆ ಸಿಗಬೇಕು ಅಂತೇಳಿ ನಾವು ಕೊಡ್ತಾ ಇದ್ದೀವಿ. ಇಷ್ಟು ನಮ್ಮ ಸೇವೆಗಳು. ನಮಸ್ಕಾರ.